ಇದು ವೇಷ ಅಲ್ಲ, ಈಗ ಯಜಮಾನ್ರಲ್ಲ ನಾವು, ಅಡುಗೆ ಭಟ್ರು ನಾವೇ ಅಲ್ಲ ಈಗ.
ಎಲ್ಲಿಗ?
ನಮ್ಮ ಈ ಸರಪಂಚಕ್ಕೆ ಅಧಿಕಾರಕ್ಕೆ ಅಡುಗೆ ಭಟ್ರು ನಾವೇ.
ಈಗ ಪ್ರಧಾನ ಅಡಿಗೆ ಭಟ್ ನೀನಾ?
ಹೌದಪ್ಪ.
ಅವ್ನು ಮೊದ್ಲೊಬ್ಬ ಇದ್ನಲ್ಲ ಪರಮ.
ಅವನು ತೆಗೆದು ಅಡ್ಡಿ ಬಡ್ಕಿ ಹಾಕಿ ಆಯ್ತು ನಾನೀಗ.
ಈಗ ನೀನು
ಪರಮ ಪರಮ ಅವನು ಅಡ್ಡಿ ಬಡ್ಕಿಗ.
ಈಗ ಅವನ ಜಾಗಕ್ಕೆ ನೀನು.
ಈಗ ನಂದೇ ಅಡುಗೆ.
ಓಹೋ,
ನನ್ನ ಅಡುಗೆಗಂತೂ ಎಂತ ಕರೆ ಗೊತ್ತಾ?
ಹೌದಾ?
ಅಪ್ಪ ಎಲ್ಲ ಹೋದ್ರೆ ನಿಮ್ದೇ ಅಡುಗೆ ಆಗ್ಬೇಕು. ನಾಣಿ ನಾಣೆ ನಾರಾಯಣಯ್ಯ.
ಊಟ ಮಾಡೋದ್ಯಾರ?
ನಾಣಿ ಹೋಯ್ತೀಗ ನಾರಾಯಣಯ್ಯ ನಾನೀಗ.
ನೀ ಅಡುಗೆ ಮಾಡಿದ್ರೆ ಊಟ ಮಾಡೋದ್ಯಾರು?
ಮನುಷ್ಯರ ಮತ್ತೆ ಅದು ಅಂದ್ರೆ ನನ್ನ ಊಟ ಅಷ್ಟು ಅಲ್ಲ ಅಂತ ಹೇಳುದು ನೀವು.
ಹ್ಮ್,
ಎಂತ ಅಡುಗೆ ಗೊತ್ತಾ? ನಿನ್ನೆ ಒಂದು ಪಲ್ಯ ಮಾಡಿದ್ವಿ, ಎಂತ ಪಲ್ಯ, ಎಂತ ಸಾರು, ಅಯ್ಯ ಒಂದು ಪಾಯಸ ಮಾಡಿದ್ವಿ, ಹೆಸರು ಪಾಯಸ.
ಗೊತ್ತಿಲ್ಲ. ಹ್ಮ್, ಹೌದಾ?
ತಿನ್ನೋರು ಮೂರು ಮೂರು ಸಲ ಅಲ್ಲ, ಮೂರು ಮೂರು ಸಲ ತಿಂದಿದ್ರು, ಮೂರು ಮೂರು ಸಲ ಮಾತಲ್ಲ ಅಂತ ಪಾಯಸ ಮಾಡಿದ್ವಿ ಗೊತ್ತಾ?
ಹೋದ್ರ? ಹ್ಮ್,
ಅವನು ಕೇಳೋರೆಲ್ಲ ಈಗ ಯಾರು ಪರಮನ. ಈಗ ನಾಳೆಗೂ ನಮ್ಮ 2000 ಜನ ಅಡುಗೆ ಉಂಟು ಈಗ.
ಯಾರು ನಿಂದೆಯಾ?
ನಂದೆ.
ಈಗ ಎಲ್ಲ ಕಾರ್ಯಕ್ರಮ ಆದ್ರು
ಆಟದ ಮನೆ, ಸತ್ಯನಾರಾಯಣ ಕಥೆ, ಗಣಹೋಮ, ಅದು ಎಂತ ಅಡುಗೆ ಇದ್ರು ನಾಗಮಂಡಲ ಅದು ಇದ್ದಿದ್ರೆ ಬಜ್ಜದ ಅಡುಗೆ ಎಲ್ಲ ನಂದೇ.
ಹ್ಮ್, ಎಲ್ಲ.
ಅಯ್ಯ ಪುರ್ಸೊತ್ತೇ ಇಲ್ಲ.
ಓ,
ನಾನು ಹಾಗಲ್ಲ, 2000 ಜನಕ್ಕೆ ಹೇಳಿದ್ರು ನಾನು ಮಾಡೋದು 1,500 ಜನಿಗೆ, 1,500 ಜನಿಗೆ ಮಾತ್ರ
ಎಂತದ? 2000 ಜನ ಅಡುಗೆ ಹೇಳಿದ್ರೆ ಮತ್ತೆ 500 ಜನ ಊಟ ಇಲ್ಲದೆ ಹಾಗೆ ಹೋಗ್ಬೇಕೇನ?
ನಾನು ಮಾಡೋದು 1,500 ಜನಿಗೆ. ಅಲ್ಲ, ಆ ವ್ಯವಸ್ಥೆ ನಾನು ಮಾಡುತ್ತೆ ಅಂತ ವ್ಯವಸ್ಥೆ.
ಹ್ಮ್, ಹೇಗೆ ಹೇಗೆ?
500 ಜನ ಒಂದು 2000 ಜನ ಹೇಳಿ 1,500 ಹೇಗೆ?
ಹ್ಮ್,
ಸಾರು ಕಡಿಮೆ ಆದ್ರೆ ಆಯ್ತು, ಹೇಗೆ ಸಾರು ತೆಗೆದು ನೀರು ಹಾಕಿದ್ರೆ ಆಯ್ತು.
ಅಲ್ಲ, ಉಪ್ಪು ಚಪ್ಪೆ ಆದ್ರೆ ಏನು ಮಾಡ್ತೀವಿ?
ಉಪ್ಪು ಚಪ್ಪಿ ಆದ್ರೆ ಮತ್ತೆ ನೀರು ಹಾಕಿದ್ರೆ ಆಯ್ತು.
ಉಪ್ಪು ಚಪ್ಪೆ ಆದ್ರೆ ಮತ್ತೆ ನೀರು ಹಾಕೋದು, ಚಪ್ಪೆ ಆದ್ರೆ ಮತ್ತೆ ನೀರು ಹಾಕ್ತಿದ್ರು.
ನೀರು ಹಾಕೋದು, ನೀರು ಹಾಕ್ತೇವೆ, ಮತ್ತು ಚಪ್ಪೆ ಆಗುತ್ತಲ್ಲ ಮತ್ತೆ ಎಂತ ಮಾತಾಡ್ತೀವಿ? ಉಪ್ಪು ಚಪ್ಪಿ ಆದ್ರೆ ಮತ್ತೆ ಉಪ್ಪು ಹಾಕೋದು, ಮತ್ತೆ ನೀರು ಹಾಕೋದು.
ಹಾ,
ಅದು
ಉಪ್ಪು ಹೆಚ್ಚಾದ್ರೆ ನೀರು ಹಾಕೋದು, ನೀರು ಹೆಚ್ಚಾದ್ರೆ ಚಪ್ಪೆ.
ನೀರು ಹಾಕೋದು. ಹುಳಿ ಕಡಿಮೆ ಆಯ್ತು ಅಂತ, ಹುಳಿ ಏನಾದ್ರು ಕಡಿಮೆ ಆಯ್ತಂದ್ರೆ ಈ ಅನ್ನ ಭಾಗ ತಿಳಿಯುತ್ತಲ್ಲ, ತಿಳಿತಂದ್ರೆ ಎಲ್ಲದಕ್ಕೂ ಹಾಕೋದೆ.
ಹಾ ಹಾ, ತಪ್ಪಾಗ್ತದೆ.
ಕಡಗಲ ಅಲ್ಲಾಡ್ಸುದೆ.
ಹಾ, ಯಾರು ಮನುಷ್ಯನ ಊಟ ಮಾಡ್ಲಿಕ್ಕಿಲ್ಲ ಅವ್ರು.
ಅಯ್ಯ ಮನುಷ್ಯ ಮಾಡಿದ್ರೆ ನಾ ವ್ಯವಸ್ಥೆ ಮಾಡೋದು ಬೇಡ ಮಾರ್ರೆ, ಅಷ್ಟು ಜನ ಸುಧಾರಣೆ ಮಾಡೋದು ಬೇಡ.
ಹಾ ಹಾ, ನೀನು ಸಾರು ಹುಳಿ ಕಡಿಮೆ ಆದ್ರೆ ಈಗ ನೀರು ಹಾಕಿ ತಿಳಿ ಹಾಕಿ ಏನಾದ್ರು ಮಾಡ್ಬೋದು.
ಹ,
ಅನ್ನನೇ ಕಡಿಮೆ ಆದ್ರೆ ಎಂತ ಮಾಡ್ತೀಯ?
ಅನ್ನ ಕಡಿಮೆ ಅಂತ ಹೆಚ್ಚು ಕಡಿಮೆ ಅಂತ ಇಲ್ಲ, ಒಂದು ಬುಟ್ಟಿ ಅನ್ನ ಬಳಸ್ತೇ ಇರುದು.
ಹ್ಮ್
ಒಯ್ಯ ಒಯ್ಯ ಮುಂದೆ ಒಯ್ಯ ಮುಂದೆ ಒಯ್ಯ ಅವ್ರು. ಅವ್ರು ಒಂದ್ಸಲಿ ಹಾಕದ ಅನ್ನ ಊಟ ಮಾಡ್ಲಿಕ್ಕೆ ಆಗುದೇ ಇಲ್ಲ.
ಹ್ಮ್, ಪುರ್ಸೊತ್ತೆ ಕೊಡುದಿಲ್ಲ, ಬೆನ್ನಿಗೆ ಬಳಸ್ತೀರ ನೀವು.
ಪುರ್ಸೊತ್ತೆ ಕೊಡುದಿಲ್ಲ. ಬೆನ್ನು ಬೆನ್ನಿ ಬಳಸಿ ಒಂದು ಬುಟ್ಟಿ ಅನ್ನ ಅಲ್ಲೇ ಇರ್ತದೆ.
ಹಾ,
ಆ ಒಂದು ಬುಟ್ಟಿ ಅನ್ನಗೆ 2000 ಅಲ್ಲ 3000 ಜನಕ್ಕೆ ಸುತ್ತಿರ್ಸ್ತೀನಿ ನಾನು.
ಈಗ ಬಳಸ್ತೀನಿ 2000 ಅಲ್ಲ,
ನಾವು ನಾವು ಸುತ್ತಿರ್ಸಕ್ಕೂ ಗೊತ್ತ, ಸುತ್ತಿರ್ಸದೆ ಮಾಡೋಕ್ಕೂ ಗೊತ್ತುಂಟು ನಮಗೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ತೇವೆ.
ಒಳ್ಳೆ
ಅಯ್ಯೋ 500 ಜನ ಹೇಳಿದ್ರೆ 550 ಮಾಡೋದು, ಮತ್ತೆ 250 ಹೆಚ್ಚಿಗೆ ಮಾಡೋದು ನಾನು.
ಹ್ಮ್ ಹ್ಮ್,
ಅಯ್ಯ ನಾವು ಅದ್ರ ಬಗ್ಗೆ ಹೇಳಿದ್ರು. ಆದ್ರೂ ಈಗ ತಡೆ ವಿಷಯ ಮತ್ತೆಂತಲ್ಲ ಮಾರ್ರೆ, ಜನ ಸಿಕ್ಕುದಿಲ್ಲ.
ಏನು? ಹ್ಮ್, ಏ ಕಾಯಂ ಹಕ್ಕಳ ಒಂದು 15-20 ಜನರನ್ನ.
15-20 ಅಂದ್ರೆ ಎಲ್ಲಿ ಸಿಗ್ತಾರೆ ಈಗ? ನಮ್ಮ ಊರು ಮನೆಯವರಂತೂ ಸಿಕ್ಕುದಿಲ್ಲ.
ಹ್ಮ್
ನಾನೆಂತ ಇಲ್ಲ, ಬೆಳಗ್ಗೆ ಹಾಕು ಜನ ನಿಂತ್ಕೊಂಡಿರ್ತೇವೆ, ಒಂದು 15-20 ಜನ ಚೀಲ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ, ಅವ್ರನ್ನೆಲ್ಲ ಹಿಡ್ಕೊ ಬಾಬ್ದಿ.
ಯಾರು ಬಯಲ್ಸಿನ
ಅಯ್ಯ ಬಯಲು ಸೀಮೆಲ್ಲ ಅದು ಯಾವ ಸೀಮೆ ನಮ್ಗೇನೆ.
ಹ್ಮ್.
ನಾನು ಅವ್ರಿಗೆ ಒಂದೊಂದು ಬಟ್ಟೆ, ಒಂದೊಂದು ಜನಿವಾರ ಕೊಟ್ಟೆ.
ಹಾ.
ಇಂತಲ್ಲಿ ಬನ್ನಿ, ಭಾಷೆ ಬರ್ತಲ್ಲ ನಮಗೂ, ನಮ್ಗಂತೂ ಅವ್ರ ಭಾಷೆ ನಮ್ಗೆ ಅರ್ಥ ಆತಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆತಲ್ಲ.
ಗಾಡಿ ಕಳಿಸ್ಕೊಡ್ತೆ.
ಈಗ ಹಿಂಗೆಲ್ಲ ಹೇಳಿ ನಿಮ್ಮ ದಾರಿ ಖರ್ಚಿಗೆಲ್ಲ ಕೊಟ್ಟೆ, ನಮ್ದು ಬಂಡಿ ಇತ್ತಲ್ಲ ಹೊತ್ಕೊ ಬನ್ನಿ ಅಲ್ಲಿ, ಇಂತಲ್ಲಿ ಇದೆ, ಅಲ್ಲೆಲ್ಲ ತಯಾರಾಗಿ ನಿಂತ್ಕೊಳ್ಳಿ ಅಂದ್ರು.
ಹ್ಮ್. ಹ್ಮ್. ಹಾ ಹಾ.
ಎಲ್ಲ ಬಂದೆ ಒಂದು ಜನಿವಾರ ಹಾಕೊಂಡು ಪಟ್ಟಿ ಉಟ್ಕೊಂಡು ಭಟ್ರು ಮತ್ತು ಭಟ್ರು ನಿಲ್ಸಬಾರ್ದು.
ಹ್ಮ್.
ಹಾಗೆಲ್ಲ ನಿಲ್ಸಿ ಹೇಳಿ ಎಲ್ಲ ವ್ಯವಸ್ಥೆ ಮಾಡ್ತೆ. ಹೋಗಿ ಬಳಸಿ ಅವ್ರು ಉಪ್ಪಿನಕಾಯಿ ಹಾಕೋದಕ್ಕಿಂತ ಮುಂಚೆ ಪಲ್ಯ ತಂದು ಹಾಕೋದು ಬೇಡ. ನಾನು ಅವ್ರು ಬೇಡ ಅಂತೂ ಬಿಡೋಕ್ಕಾಗೋದಿಲ್ಲ. ಅನ್ನ ಹಾಕಿದ್ದು ಪೈಸಾಚೆ ನೀವು ಬೇಕಾ? ಅದು ಎಂತ ಮಾಡುದು, ಜನ ಸಿಕ್ಕುದಿಲ್ಲ.
ಬಡ್ಸೋದು ಸೌಟಲ್ಲಿ ಅಂತ.
ಹೋಟೆಲ್ ಎಲ್ಲ ಹಿಂಗ್ ಮುಂದೆ ಆಗ್ತದೆ. ಟೊಮೆಟೊ ಕುತ್ಕೊಂಡು ಬಾಯಿ ಬಂದು ಮಾರ್ರೆ. ಹೌದಪ್ಪ, ನಾನು ಮೊನ್ನೆ ಒಂದು ಊಟಕ್ಕೆ ಹೋಗಿ ರಗಳಿ ಕಂಡ್ರೆ ಬೇಡ. ಅವ ನಾನು ಉಪ್ಪಿನಕಾಯಿ ಮೊದಲು ಹೋಗ್ಬೇಡ ಅಂದ್ರೆ ಅವ್ರು ಸಾರು ತಕ ಮೊದಲು ಹೋಯ್ತು. ಎಲ್ಲಿ ಹಾಕಿ ಅದು ಎಷ್ಟು ಮಾಡೋಕ್ಕಿಲ್ಲ, ವ್ಯವಸ್ಥೆ ಮಾಡ್ತೇನೆ. ಹಾಗೆಲ್ಲ ಮಾಡಿ ಏನಾದ್ರು ಮಾಡ್ತೆ ನೋಡಿ, ಒಂದು ಮೊನ್ನೆ ಹಾಕ್ತೆ ಏನಾದ್ರು ಮಾಡಿ ಹಾಗೆ.
ಹ್ಮ್.
ಆದ್ರೆ ಅವ್ರಿಗೆ ಕೊಡು ಸಂಬಳ ಎಷ್ಟು ಗೊತ್ತಾ?
ಸಂಬಳ ಎಲ್ಲ ಹೇಗೆ ಅವರಿಗೆ?
ನಾನು 1000 ತಗೊಂಡ್ರೆ ಅವ್ರಿಗೆ ಕೊಡುದು 500.
ಹಾ. 500 ಒಳಗೆ.
ಅಯ್ಯ, ನಾನು ಬದುಕುದು ಬೇಡ ಮಾರ್ರೆ.
ಓ.
ಅಯ್ಯ, ಅವ್ರಿಗೆ ಹೇಳ್ತು ಹೊಟ್ಟೆ ತುಂಬ ಊಟ, ಹೊಟ್ಟೆ ತುಂಬ ಕೆಲಸ ಅವ್ರಿಗೆ ಅಷ್ಟೇ. ಅವ್ರಿಗೊಂದು ಊಟಕ್ಕೆ ಒಂದಿದ್ರೆ ಸಾಕು, ಮತ್ತೆಂತೆಲ್ಲ ಕೆಲಸ ಒಂದು ಒಳ್ಳೆದು ಊಟ ಎಲ್ಲ ವ್ಯವಸ್ಥೆ ಮಾಡ್ತೀನಿ.
ಹ್ಮ್.
ಏನೇನು ಬೇಕು ತಿನ್ಬೇಕೆಲ್ಲ ವ್ಯವಸ್ಥೆ ಮಾಡ್ತೇನೆ ನಾನು.
ಹಾ.
ಜನ ಹಾಗಾಗಿ ಅವರನ್ನೆಲ್ಲ ಹಿಡ್ಕೊಂಡೆ ನಮ್ಮ ಬಯಲು ಮೇಲೆ ಆದ್ರೆ ಬಿಜಾಪುರದಲ್ಲಿ ಯಾರೇನು ಹಾವೇರಿ ನಮಗೆ ನಮಗೆ ಜನ ಆದ್ರೂ ಸಹ ಅಷ್ಟೇ ಅಲ್ವ?
ಹಾ. ಹಾ.
ಯಾರೆಲ್ಲ ಹೋದ್ರೆ ಕೇಳ್ತಾರೆ, ಭಟ್ರೆ ಯಾರು ಕೇಳ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮಗೆ ಎತ್ತಕ್ಕೆ ದೊಡ್ಡವ್ರ ಮನೆ ಊಟ ಮಾಡಿ ನಮಗೆ ಎತ್ತಕ್ಕೆ ಅಧಿಕ ಪ್ರಸಂಗ ಅಂತ ಹೋಗ್ತಾ ಇರ್ತಾರೆ. ಹಾಂ, ಹಾಗಾಗಿ ನಾವು ಅದೆಲ್ಲ ಅವರೆಲ್ಲ ವಿಚಾರಣೆ ಮಾಡೋಕೆ ಹೋಗುದಿಲ್ಲ ಅಂತ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಹ್ಮ್.
ಈಗ ನಾಳೆ ಒಂದೀಗ 600 ಜನಕ್ಕೆ ಅಡುಗೆ ಇತ್ತು ಬೇರೆ ಕಡೆ.
ನಾಳೆ.
ಹೌದು ಮಾರ್ರೆ, ಅದಕ್ಕೂ ಈಗ ಬಳಸಲಿಕ್ಕೆ ಜನ ಕಡಿಮೆ ಆಗ್ತಾ ಇದೆ, ಬಳಸ್ಬೇಕಲ್ಲ.
ಹ್ಮ್. ಹಾ ಹಾ. ಹ್ಮ್.
ಒಂದು ಪುರ್ಸೊತ್ತಿತ್ತಲ್ಲಿ ಬರ್ತೀರ ನಾಳೆಗೆ?
ಪಾಪಿ ಮಗನೇ, ನನ್ನ ಕರಿವಂಗದೆ ನೀನು.
ಎಂತ ಮಾಡ್ತೀರಿ ಬರ್ರಿ, ಈಗ ಹೋಗಿ ಮನೆಗೆ ಹೋಗಿ ಮಲ್ಕಂತ್ರಿ, ಮತ್ತೆ ಎಂತ ಮಾಡ್ತೀರಿ ಈಗ? ಕಾಲಮಿತಿ ಆಟ ಅಲ್ಲ, ಕೊನೆ ಒಂದೊಳಗೆ ಪುರ್ಸೊತ್ತಿತ್ತಲ್ಲ, ಅಲ್ಲಿ ಹೋಗಿ ಕೆಲ್ಸ ಬೇಡ ಮನೆ.
ಏಯ್, ಕೆಲಸ ಮಾಡ್ತೆ ಬರ್ತೆ.
ಹಾಂ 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 ಹಾಂ,
ಬಂದ್ರೆ ಒಂದು ಕೆಲಸ, ನಂದೇ ಯಜಮಾನಿಕೆ. ನಾನು ಹೇಳಿದ ಕೆಲಸ ಎಲ್ಲ ನೀ ಮಾಡ್ಬೇಕು. ನಾ ಹೇಳಿದ ಸಂಬಳ ನೀ ನನ್ಗೆ ಕೊಡ್ಬೇಕು.
ಹೌದಾ? ಅಡ್ಡಿಲ್ಲ, ನೀವು ತಾಳಿ ಬಿಟ್ಟು ಬೇಗ ಮನೆಗೆ ಹೋಗಿ, ನೀವು ಬೇಡ ಬೇಡ, ಈ ಬದಿ ಬರದೇ ಬೇಡ. ಅದು ಕೆಲಸ ನಾವು ಮಾಡ್ತೇವೆ, ನಿಮ್ಗೊಂದು ಯಜಮಾನ್ಕಿ ಕೊಟ್ಟು ನಾನು ಒಂದು ದಾರಿ ಬದಿ ಹಾಕಬೇಡಿ ಬೇಡ, ರಗಳಿ ಬೇಡ. ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೇವೆ. ಆದ್ರೆ ಇವತ್ತು ಒಂದು ವಿಶೇಷ 600 ಜನ ಅಡುಗೆ ಉಂಟು.
ಹಾ ಹಾ.
ಯಜಮಾನ್ ಹೇಳಿದ್ರು ಒಳ್ಳೆ ಅಡುಗೆ ಆಗ್ಬೇಕು, ನಿಮ್ಮಿಂದ ಏನು ಹೆಚ್ಚು ಕಮ್ಮಿ ಆಗಬಾರ್ದು.
ಹ್ಮ್.
ಆದ್ರೆ ಮತ್ತೆ ಮತ್ತೆ ಏನಿಲ್ಲ, ನಿಮ್ಮನ್ನೆಲ್ಲ ಕಿತ್ತಿ ಬಿಸಾಕ್ತೇನೆ ಅಂದಿರು ಮತ್ತೆ.
ಹಾ.
ಹಾಗಾಗಿ ಇವತ್ತು ವ್ಯವಸ್ಥೆ ಆಗ್ಬೇಕು, ಸಿಹಿ ತಿಂಡಿ ಆಗ್ಬೇಕು, ತರಕಾರಿ ಆಗ್ಬೇಕು, ಬಗೆ ಬಗೆ ಪಲ್ಯ ಆಗ್ಬೇಕು.
ಹ್ಮ್. ಹಾ ಹಾ.
ಹಾಗಾಗಿ ವ್ಯವಸ್ಥೆ ಮಾಡ್ಬೇಕಾದ್ರೆ ನೀವು ಎಲ್ಲ ಹೋದ ಪರ್ಮ ನಮ್ಮ ಅಡಿ ಪಡಿಕೆ ಎಲ್ಲ ಹೋದವ.
ಎಲ್ಲೋದ್ ನಾವು?
ಏ ಪರ್ಮ ಪರ್ಮ.